Chaitra Kundapura ಅವರು ಗಂಡನ ಮನೆಯಲ್ಲಿ ತುಂಬಾನೇ ಖುಷಿಯಾಗಿದ್ದಾರೆ. ಅದ್ಭುತವಾದಂತಹ ಕ್ಷಣವನ್ನ ಮನೆಯಲ್ಲಿ ಕಳೀತಾ ಇದ್ದಾರೆ. ಸದ್ಯಕ್ಕೆ ಎಲ್ಲದಕ್ಕೂ ಕೂಡ ಬ್ರೇಕ್, ಜಾಹೀರಾತು ಆಫರ್ಸ್ಗಳು ಕೂಡ ಬರ್ತಾ ಇದೆ, ಅದಕ್ಕೂ ಕೂಡ ಬ್ರೇಕ್ ತಗೊಂಡು ಪತ್ನಿಯ ಜೊತೆ ಸಮಯವನ್ನ ಕಳೀತಾ ಇದ್ದಾರೆ. ಅದ್ಭುತವಾಗಿಯೂ ಕೂಡ ಮದುವೆ ನಡೀತು. ತುಂಬಾನೇ ಗ್ರ್ಯಾಂಡ್ ಆಗಿ ಅಲ್ಲದೆ ಇದ್ರು ಕೂಡ ಸಾಂಪ್ರದಾಯಿಕವಾಗಿ ಎಲ್ಲರೂ ಮೆಚ್ಚುವ ರೀತಿ ಮದುವೆನ ಮಾಡ್ಕೋತಾರೆ. ಮದುವೆ ಕಾರ್ಯಕ್ರಮಕ್ಕೆ ಕೆಲವಿಷ್ಟು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಗಳು ಸ್ನೇಹಿತರು ಕೂಡ ಬರ್ತಾರೆ. ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. ಶ್ರೀ ಕಶ್ಯಪ್ ಅಂತ, ಶ್ರೀಕಾಂತ್ ಅಂತ ಅವರು ಸುಮಾರು ಹನ್ನೆರಡು ವರ್ಷಗಳಿಂದ ಲವ್ ಮಾಡ್ತಿದ್ರಂತೆ. ಆದ್ರೆ ಯಾರಂದ್ರೆ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ. ವಿಚಾರವಾಗಿ ಎಲ್ಲ ತುಂಬಾನೇ ಸೀಕ್ರೆಟ್ ಆಗಿಟ್ಟಿದ್ರು. ಅಂದ್ರೆ ಮದುವೆ ಇನ್ನ ಒಂದು ವಾರ ಇರುವ ಟೈಮ್ ನಲ್ಲಿ ಎಲ್ಲರಿಗೂ ಕೂಡ ಗೊತ್ತಾಯ್ತು, ಮದುವೆ ಆಗ್ತಾ ಇದಾರೆ Chaitra Kundapura, ಇವರೇ ಗಂಡ ಅಂತ. ಈಗ ಸಪ್ತಪದಿ ತುಳಿದ್ರು, ಮನೆಗೆ ಅಂದ್ರೆ ಗಂಡನ ಮನೆಗೆ ಬರ್ಮಾಡ್ಕೊಳ್ತಾರೆ. ತುಂಬಾನೇ ಖುಷಿಯಾಗಿದ್ದಾರೆ Chaitra Kundapura. ತಾವು ಅಂದುಕೊಂಡಂತೆ, ತಾವು ಆಸೆ ಪಟ್ಟಂತೆ ಮದುವೆ ಆಗಿದ್ದಾರೆ. ಅವ್ರಿಗೆ ಗ್ರ್ಯಾಂಡ್ ಮದುವೆ ಬೇಡವಾಗಿತ್ತು, ರಿಸೆಪ್ಷನ್ ಎಲ್ಲ ಬೇಡವಾಗಿತ್ತು, ಕೇವಲ ಒಂದು ದೇವಸ್ಥಾನದಲ್ಲಿ ಮದುವೆ ಆಗ್ಬೇಕಾಗಿತ್ತು. ಸೊ ಅದೇ ರೀತಿ ಆಗಿದ್ದಾರೆ. ಮದುವೆಗೆ ಶುಭ ಕೋರಿದವರು ಎಲ್ರಿಗೂ ಕೂಡ ಧನ್ಯವಾದ ತಿಳಿಸ್ತಾರೆ. ಯಾಕಂದ್ರೆ ಅವ್ರಿಗೂ ಕೂಡ ತುಂಬಾನೇ ಅಭಿಮಾನಿಗಳು ಮತ್ತೆ ತುಂಬಾ ಚೆನ್ನಾಗಿ ಭಾಷಣವನ್ನ ಮಾಡುವಂತ ಒಂದು ವ್ಯಕ್ತಿತ್ವ ಉಳ್ಳಂತವ್ರು Chaitra Kundapura. ಸೊ ಹಾಗಾಗಿ ಅವ್ರನ್ನ ತುಂಬಾ ಜನ ಇಷ್ಟ ಪಡ್ತಾರೆ. ಬಿಗ್ ಬಾಸ್ ನಲ್ಲೂ ಕೂಡ ತುಂಬಾ ಜನ ಮೆಚ್ಕೊಂಡಿದ್ರು, ಸಪೋರ್ಟ್ ಸಹ ಮಾಡಿ.